ಇಷ್ಟೊತ್ತಿಗೆ ಆಗ್ತಿತ್ತು ಫ್ರೆಂಡ್ಸ್ ನಮ್ದು. ಸ್ವಲ್ಪ ನೈಟ್ ಜಗಳ ಆದಲ್ಲಿಂದ ಲೇಟಾಗಿ ಎದ್ದು ಹೋಗ್ಲಿ ಬಿಡು, ಮಾಡಕ್ ಮೂಡಿದ್ದಿಲ್ಲ ಅಂತ.
ಯಾಕೆ ಕೇಳ್ಬೇಕು ಸಾರಿ ಮಾಡಿ.
ಯಾಕೆ ಹೇಳ್ಬೇಕ ಸಾರಿ ನೋಡಿ ನಿಮ್
ಇದ್ದಾರೆ. ಇವರು ಹೆಸರು ಬಂದ್ಬಿಟ್ಟು ಪ್ರಿಯಾಂಶ್ ಭಟ್ ಅಂತ. ಇವರು ಫ್ರಾನ್ಸ್.
ಅವ್ರು ನಿನ್ನೆ ನೈಟ್ ಏನು ತಿಂದಿಲ್ಲ, ಮಧ್ಯಾಹ್ನ ಏನು ತಿಂದಿಲ್ಲ. ಹಾಯ್ ಮಡ್ಗ, ಹಾಯ್ ಬರ್, ಹಾಯ್ ಹಾಯ್ ಎಲ್ಲರಿಗೂ ನಮಸ್ಕಾರಗಳು. ಹೇಗಿದ್ದೀರಾ? ಚೆನ್ನಾಗಿದ್ದೀರಾ ಅನ್ಕೊಂತೀನಿ. ನಾನು ಕೂಡ ಚೆನ್ನಾಗಿದ್ದೀನಿ. Welcome back to my YouTube channel Parujan YouTube ಚಾನಲ್ನ ಲೈಕ್ ಮಾಡಿ, ಶೇರ್ ಮಾಡಿ, ಹಾಗೆ ಕಮೆಂಟ್ ಮಾಡಿ, ಹಾಗೆ ಸಬ್ಸ್ಕ್ರೈಬ್ ಮಾಡ್ಕೊಳ್ಳಿ. ಎಲ್ಲರಿಗೂ ಗೌರಿ ಗಣೇಶ ಹಬ್ಬದ ಆರ್ಥಿಕ ಶುಭಾಶಯಗಳು. ಪ್ರಿಯ ಹೇಳು ಮಗನೇ, ನೀನು ಹೇಳು. ಹಾ, ಎಲ್ಲರಿಗೂ ಗೌರಿ ಗಣೇಶ ಹಬ್ಬದ ಆರ್ಥಿಕ ಶುಭಾಶಯಗಳು. ಎಲ್ಲರೂ ಹೇಗೆ ಹಬ್ಬ ಮಾಡ್ತಿದ್ದೀರಾ? ಚೆನ್ನಾಗಿ ಮಾಡ್ತಿದ್ದೀರಾ? ನಾವಿನ್ನ ಈಗ ಹಬ್ಬ ಮಾಡ್ತಿದ್ದೀವಿ. ಏನು ಮಾಡ್ತೀನಿ ಏನಿಲ್ಲ ಅಂತ ತೋರಿಸ್ತೀನಿ ಬನ್ನಿ. ಚಾ ಇಟ್ಬಿಡ್ತೀನಿ, ಚಹಾ ಕುಡಿಬೇಕು. ಅಲ್ಲೇ ಎಂಟು ಗಂಟೆ ಆಗಿದೆ, ಇವಾಗ ಹಬ್ಬ ಮಾಡಕಂತೀವಿ ನಾವು. ಏನಿಲ್ಲ, ಸ್ವಲ್ಪ ಮನೆಯಲ್ಲಿ ನೈಟ್ ಜಗಳ ಆಯ್ತು ಇಬ್ಬರಿಗೂ. ಏನಿಲ್ಲ, ಹಂಗೆ ಸುಮ್ಮನೆ ಕಾಮನ್ ಆಗಿ ಎಲ್ಲರ ಮನೇಲಿ ಆಗೋ ಥರನೇ. ಹಬ್ಬ ಮಾಡಕ್ಕೆ ಇಂಟ್ರೆಸ್ಟ್ ಇದ್ದಿಲ್ಲ, ಮತ್ತೆ ವರ್ಷ ಮಾಡ್ತೀವ, ಮತ್ತೆ ಈ ವರ್ಷ ಎದಕ್ಕೆ ಬಿಡೋದ ಅಂತಂದೇಳಿ ಮಾಡೋಣ ಅಂತ ಮಾಡ್ತಿದ್ವಿ. ಏನಿಲ್ಲ, ಸುಮ್ಮನೆ ಆಗಿ ಜಗಳ. ಅಂದ್ರೆ ಏನಂದ್ರೆ ನನ್ಗೆ ಹೇಳಾರ್ದಂಗೆ ಹೋಗ್ಬಿಟ್ಟಿದ್ರ, ಯಾ ಹೇಳೋಗಿಲ್ಲಲ್ಲ ಅಂತ ಅಷ್ಟೇ ಜಗಳ, ಏನು ದೊಡ್ಡ ಜಗಳ ಏನಿಲ್ಲ. ಅದಕ್ಕೆ ಸುಮ್ಮನೆ ಹಬ್ಬ ಎದಕ್ಕೆ ಬಿಡ್ಬೇಕು, ಮಾಡೋಣ ಅಂತ ಇವಾಗೆಲ್ಲ ಪ್ಯಾಚಪ್ ಆಗಿ ಹಬ್ಬ ಮಾಡಕಂತೀವಿ. ಎಡೆ ಕೊಡ್ಬೇಕಲ್ಲ, ಅದಕ್ಕೆ ನೀರು ಅವ್ರು ಸ್ನಾನ ಮಾಡಿದ್ರು, ನೀರು ತರಕ್ ಹೋಗ್ಯಾರ. ಅವ್ರು ನೀರು ತಂದ್ಮೇಲೆ ನಾನು ಬೇಳೆ ಕುದಿಯಾಕಿಡ್ತೀನಿ. ಸ್ವಲ್ಪ ಚಹಾ ಮಾಡ್ಕೊಂಡು ಚಾನು ಬ್ರೆಡ್ ತಿಂತೀನಿ ಫಸ್ಟ್. ನೋಡಿ, ಹೋಳಿಗೆ ಮಾಡಕ್ಕೆ ಹಿಟ್ಟು ಕಲ್ಸ್ಕೊಳಕ್ ಕುಂತೀನಿ. ಹೋಳಿಗೆ ಮಾಡ್ಕೊಳಕ್, ಹೋಳಿಗೆ ಅಂತೀರಿ, ಕಡುಬು. ಹ್ಮ್ ಕಡುಬು ಮಾಡ್ಕೊಳಕ್ ಹಿಟ್ಟು ಕಲ್ಸ್ಕೊಳಕ್ ಕುಂತೀನಿ. ನನ್ ಪ್ರಿಯಾಂಕ್ ಸುಮ್ಮನೆ ಕುಂತಾನ. ಮೋದಕ ಮಾಡೋಣ ಅನ್ಕೊಂಡ್ಬಿಟ್ಟಿದ್ದೆ ಸುಮ್ಮನೆ, ವರ್ಷ ವರ್ಷ ಬ್ಯಾಳಿ ಹಾಕ್ತಿವಲ್ಲ ಸುಮ್ಮನೆ ಅದಕ್ಕ ಅಂತ ಮತ್ತೆ ನೆನ್ಸ್ಕೊಂಡೆ. ಮಾಡ್ಬಿಡೋಣ ಬಿಡು, ಏನಾಗದು. ಒಂದ್ ಪಾವ್ ಹಾಕ್ತೀನಿ ನಾನು, ಇಬ್ರು ಅಲ್ಲಿರೋದು. ಇವ್ ನಮ್ ಸಣ್ಣ ಸಣ್ಣ ಇದು ಸಣ್ಣ ಗಣೇಶ ಅದಾನ, ಸಣ್ಣ ಗಣೇಶ ಜಗ್ಗಿ ಇಷ್ಟ ಕಡುಬು. ನಮ್ಮನೆ ಸಣ್ಣ ಗಣೇಶ. ಬೆಲ್ಲ ಕುಟ್ಟಿಟ್ಕೊಂಡಿದ್ದೀನಿ, ನೀರ್ ತಗೊಂಬಂದಾರ. ಬ್ಯಾಳಿಗೆ ಇದು ಹೂರ್ಣಕ್ಕ ಬ್ಯಾಳೆ ಕುಚ್ಚಕ್ ಇಡ್ಬೇಕು. ಫಸ್ಟ್ ಇದು ಹಿಟ್ಟು ಕಲ್ಸ್ಕೊಂಡೆ ನೆನಿಬೇಕಲ್ಲ, ಇದು ಹಿಟ್ಟು ಕಲ್ಸ್ಕೊಂಬಿಡೋಣ ಅಂತ ಇಟ್ಟಿನಿ. ಏಯ್ ನೋ
ಗಂಟೆಯಲ್ಲಿ ಇಟ್ಟಿದ್ಯಪ್ಪ.
ಕಡುಬು ಮಾಡೋದ್ರಾಗೆ ಲೇಟ್ ಆಗಿಬಿಡುತ್ತೆ, ಅದಕ್ಕೆ ಒಂದು ಟಿಫ್ ಅದಕ್ಕೆ ಒಂದು ಸ್ವಲ್ಪ ಟಿಫನ್ ಮಾಡಿಬಿಡ್ತೀನಿ, ಏನಾದರೂ ಉಪ್ಪಿಟ್ಟು ಮಾಡಿಬಿಡ್ತೀನಿ. ಬೇಗ ಆಗೋದು ಅದೊಂದೇ ಅಲ್ವಾ, ಅದಕ್ಕೆ ಅದು ಮಾಡ್ತೀನಿ. ಬಿಡು ಇದು ಪಾಪ ಸೈಡಿ ಸೈಡಿ ಬಾ ಅಲ್ಲಿ ಗ್ಯಾಸ್ ಚಿನ್ನನ. ಏಯ್ ಸೈಡಿ ಬಾ, ಇಲ್ಲ ಬ್ರೆಡ್ ಕೊಡ್ತೀನಿ ಬಾ ನೀನು ಕುಚ್ಚೇರಿ ಬ್ರೆಡ್ ಕೊಡ್ತೀನಿ. ಬೇಳೆ ಕುದ್ದಿದೆ, ಇದಕ್ಕೆ ಬೆಲ್ಲ ಹಾಕಿ ಇನ್ನು ಸ್ವಲ್ಪ ಕುದ್ ಬೆಚ್ಚಗೆ ಮಾಡ್ಕೊತೀನಿ. ಕರಗಬೇಕಲ್ಲ ಬೆಲ್ಲ, ಕುಟ್ಕೊಂಡಿದ್ದೀನಿ. ಆಯ್ತಿದು ಇಳಿಸ್ಕೊಂಡು ಮಿಕ್ಸಿಗೆ ಹಾಕ್ಕೊತೀನಿ. ಹಾಗೆ ಮಿಕ್ಸಿಗೆ ಹಾಕ್ಕೊತಿದ್ನಲ್ವಾ ನೋಡಿ, ಇಲ್ಲಿ ಹೋಳಿಗೆ ಸಾರಿಗೆ ಬೆಳ್ಳುಳ್ಳಿ ಬೆಚ್ಚಗೆ ಮಾಡ್ಕೊಳಕೊಂತೀನಿ. ನಮ್ಮ ಮನೇಲಿ ಮಕ್ಕಳು ಜಾಸ್ತಿ ಬಂದಿದ್ದಾರೆ ಇವತ್ತು, ಸ್ಕೂಲ್ ಇಲ್ಲಲ್ಲ, ಬಗಲ್ ಮನೆ ಮಕ್ಕಳೆಲ್ಲ ಪ್ರಿಯಾಂಶನ ಜೊತೆಗೆ ಆಡಕ್ಕೆ ಬಂದಿದ್ದಾರೆ. ಸೌಂಡ್ ಅದೇ ಕೇಳಿಸ್ಬೋದು ಆಲ್ಮೋಸ್ಟ್ ನಿಮಗೆಲ್ಲ. ಬೆಳ್ಳುಳ್ಳಿ ಬೆಚ್ಚಗೆ ಮಾಡಿ ತಕೊಂಡು
ನಿಮ್ಗೆ ಎಷ್ಟು ಹೇಳಿ ಅದ್ರ ಮೇಲೆ ಹೇಳ್ಬೇಡ ಹೇಳ್ಬೇಡ ಅಂತ ಕೇಳ್ತ ಮಾತು.
ಹೋಳಿಗೆ ಸಾರಿಗೆ ಇದನ್ನು ಬೇಸ್ ಚೆನ್ನಾಗಿ ಬೆಚ್ಚಗೆ ಮಾಡ್ಕೋಬೇಕು. ನೋಡಿ, ಈರುಳ್ಳಿನೂ ಬೇಸ್ ಚೆನ್ನಾಗಿ ಇದು ಮಾಡ್ಕೊಂಡಿದ್ದೀನಿ, ಹುರ್ಕೊಂಡಿದ್ದೀನಿ, ತಕ್ಕೊತೀನಿ ಅದ್ರ ಸೈಡಿಗೆ. ಆಮೇಲೆ ಅಲ್ಲ ಇದನ್ನು ಬೆಚ್ಚಗೆ ಮಾಡ್ಕೋಬೇಕು. ಏನಪ್ಪ ಅಕ್ಕನ ಜೊತೆಗೆ ಆಡು. ಇದು ಬೆಚ್ಚಗಾಗಿದೆ. ಆಪ ಹ್ಞೂ ಹಾಂ ನೆಕ್ಸ್ಟು ಜೀರಿಗೆ ಹುರ್ಕೊಂತೀನಿ.
ನಿನ್ಗೆ ಅಪ್ಪ ನಿನ್ನ ಕೆಮ್ಮಕತ್ತಂತ ಮೊನ್ನೆ.
ಹುರ್ಕೊಂಡಿದ್ದೀನಿ, ಸಾಕಿಷ್ಟು. ನೆಕ್ಸ್ಟ್ ಇದಕ್ಕೆ ಕೊಬ್ಬರಿ ಹಾಕೊಂತೀನಿ. ಕೊಬ್ಬರಿ ಬೆಚ್ಚಗೆ ಮಾಡ್ಕೊತೀನಿ. ಅಡುಗೆ ಮಾಡಿ ದೇವ್ರಿಗೆ ಹೋಗಿ ಬರ್ತಾರೆ, ಈಗ ಲೇಟ್ ಆಗುತ್ತೆ, ಅದಕ್ಕೆ ಟಿಫನ್ ಏನಾದರೂ ಮಾಡು ಅಂದರು ಪಾಪ, ಅದಕ್ಕೆ ಮಾಡ್ತಿದ್ದೀನಿ. ನಿನ್ನೆ ನೈಟು ಊಟ ಮಾಡ್ಲಾರ್ದಂಗೆ ಜಗಳ ಆಡ್ಕೊಂತ ಊಟ ಮಾಡ್ಲಾರ್ದಂಗೆ ಮಕ್ಕೊಂಡಿವಿ, ಹೊಟ್ಟೆ ಹಸಿತಿದೆ ಅಂದ್ರೆ ಅದಕ್ಕೆ ಸ್ವಲ್ಪ ಇದಾಕಿ ಉಪ್ಪಿಟ್ಟು ಮಾಡಿಬಿಟ್ರೆ ನಾನು ಅಡುಗೆ ಮಾಡೋಕ್ಕೆ ಸರಿಯಾಗ್ಬಿಡುತ್ತೆ ಅಂತ ಸ್ವಲ್ಪ ಉಪ್ಪಿಟ್ಟು ಮಾಡ್ತಿದ್ದೀನಿ. ಉಪ್ಪಿಟ್ಟು ಸಾಸಿವೆ, ಜೀರಿಗೆ, ಕಡಲೆಬೇಳೆ
ಮತ್ತೆ
ಉದ್ದಿನಬೇಳೆ,
ಏ ಓದಿಬಾರ್ದ ಅಂತಾರೆ ಅಣ್ಣ.
ಕರಿಬೇವು.
ಹ್ಮ್ ಬರ್ಲಪ್ಪ ಬೆಲ್ಲ ಬೆಲ್ಲ. ಹ್ಮ್
ಇದನ್ನೆಲ್ಲ ಈರುಳ್ಳಿ, ಹಸಿಮೆಣ್ಸಿನ್ಕಾಯಿ, ಟೊಮೊಟೊ ಇದಕ್ಕೆ ಹಾಕಿಬಿಡ್ತೀನಿ. ನೋಡಿ, ಇದು ಬೆಂದಿದೆ. ನನಗೆ ಎಷ್ಟು ಬೇಕಷ್ಟು ನಾನು ನೀರು ಹಾಕ್ಕೊತೀನಿ.
ಸುಷ್ಮಾ ಏನ್ ಮಾಡ್ತಾರ? ಸುಷ್ಮಾ, ಸುಷ್ಮಾ.
ಆಕೆ ಡ್ಯಾನ್ಸ್ ಐತಿ ಇವತ್ತು. ರುಚಿಗೆ ತಕ್ಕಷ್ಟು ಉಪ್ಪು ಹಾಕ್ತೀನಿ.
ಎಷ್ಟು ಗಂಟೆ ಐತೆ?
ಐದು.
ಇನ್ನೇನಿಂದ ನಾಲ್ಕಾ?
ಇದು ಒಂದನೇ ಕ್ಲಾಸ್ ಹುಡುಗರಿಗಿಲ್ಲ. ನೋಡಿ, ನೀರು ಕುದೀತಿದೆ. ಈಗ ರವೆ ಹಾಕ್ತೀನಿ. ಇಷ್ಟ ಹಾಕ್ತೀನಿ ಇಬ್ಬರಿಗೆಲ್ಲ. ಹಾಕಿದ್ದೀನಿ. ಇದು ಕುದ್ರೆ ಆಯಿತು, ಉಪ್ಪಿಟ್ಟು ರೆಡಿ. ಈಸಿ ಈಸಿ ರೆಸಿಪಿ ಅಂದರೆ ಆಲ್ಮೋಸ್ಟ್ ಇದೆ ಅನ್ಕಂಡು. ಓಕೆ, ನೋಡಿ ಆಗಿದೆ ಉಪ್ಪಿಟ್ಟು. ಆಯಿತು, ಈಗ ಫಸ್ಟ್ ಉಪ್ಪಿಟ್ಟು ತಿಂದು ನೆಕ್ಸ್ಟ್ ಕೆಲಸ. ಫ್ರೆಂಡ್ಸ್, ನೋಡಿ, ಫಸ್ಟ್ ಉಪ್ಪಿಟ್ಟು ಕೊಟ್ಬಿಡ್ತೀನಿ. ಅವ್ರು ನಿನ್ನೆ ನೈಟ್ ಏನು ತಿಂದಿಲ್ಲ, ಮಧ್ಯಾಹ್ನ ಏನು ತಿಂದಿಲ್ಲ. ನೋಡಿ, ಸಾರಿಗೆ ಇಟ್ಟಿದ್ದೀನಿ. ಸಾರು ಅಂದರೆ ಹೋಳ್ಗೆ ಸಾರು ಮಾಡೋಕೆ ಇಟ್ಟಿದ್ದೀನಿ. ನಾನು ಆಮೇಲೆ ತಿಂತೀನಿ ಉಪ್ಪಿಟ್ಟು. ಫಸ್ಟ್ ಇದಕ್ಕೆ ಏನು ಹಾಕ್ಬೇಕು ಅದು ಹಾಕಿ
ಲೆಕ್ಕ ಕೊಡೋದು
ಕುದಿಯೋಕೆ ಇಡ್ತೀನಿ.
ಹೊಡಿಯೋದು ಅಲ್ಲೇ ಐತ್ ನೋಡು, ಕವರ್ ಐತ್ ನೋಡು.
ಅರ್ಶಿನ ಪುಡಿ ಅರ್ಶಿನ ಪುಡಿ ಹಾಕ್ತೀನಿ ಅದಕ್ಕೆ.
ಅಲ್ಲಿ ಡಬ್ಬೆ ಮೇಲೆ, ಡಬ್ಬೆ ಮೇಲೆ.
ನೆಕ್ಸ್ಟು ಖಾರದ ಪುಡಿ ಒಂದು ಮೂರು ಸ್ಪೂನ್ ಹಾಕ್ತೀನಿ. ನೆಕ್ಸ್ಟ್ ಎಲ್ಲ ಮಿಕ್ಸಿ ಹಾಕ್ಕೊಂಡಿದ್ನಲ್ವ, ಅದನ್ನು ಹಾಕ್ಕೊತೀನಿ ಅದಕ್ಕೆ. ನೆಕ್ಸ್ಟು ಹುಣಸೆಹಣ್ಣು ಹುಳಿ ಹಿಂಡ್ಕೊಂತೀನಿ.
ಬಾಪು ತಮ್ಮ ಅಲ್ಲಿ ಹೊಡೆದ್ರೆ ಯಾರು ಇಲ್ಲಪ್ಪ, ಫೀಡ್ರ್ ಇಲ್ಲ ಅಲ್ಲಿ, ಇಲ್ಲೊಂದೇ ಇರೋದು ಫೀಡ್ರು. ಹ್ಮ್ ಅಯ್ಯ ಹುಚ್ಚ, ಈ ಕಡೆ ಬೇಕಾದ್ರೆ ಆ ಕಡೆ ಹೊಡಿತಲ್ಲ ಪ್ರೇ. ಯಾವ ಇಲ್ಲಿ ಬಾ. Six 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 six.
ಏನ್ ಮಾಡಕ್ ಕುಂತ್ರಿ ಇಲ್ಲಿ? ತನ್ನಮ್ಮ ಕ್ರಿಕೆಟ್ ಆಡ್ತೀರಾ?
ಅಪ್ಪ four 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 six
ಏ ಪ್ರಿಯ, ಇಲ್ಲಿ ನೀವು ಹೋಳಿಗೆ ಮಾಡ್ಬೇಕು, ನೀವಿಬ್ರು ಏನ್ ಮಾಡ್ತೀರಿ? ಕ್ರಿಕೆಟ್ ಆಡಕ್ ಕುಂತೀರಾ?
ಸಿಕ್ಸ್.
ಅಮ್ಮ ಕೆಲ್ಸ ಹಚ್ಚಿ
ಓ
ಶಿಕ್ಷೆ ತಗ, ಬಾರಿ ಶಿಕ್ಷೆ ಆಡ್.
ಅಯ್ಯಪ್ಪ,
ಕ್ರಿಕೆಟ್ರ ಏನಪ್ಪ ನೀನ? ಕ್ರಿಕೆಟ್ರಾ?
ವಿರಾಟ್ ಕೊಹ್ಲಿ ಅಂತ ನಡಪ್ಪ. ವಿರಾಟ್ ಕೊಹ್ಲಿ ಹಿಂದಕ್ಕೆ ನಡಿ,
ವಿರಾಟ್ ಕೊಹ್ಲಿ.
ಹಿಂದಕ್ಕೆ ಹೋಗ, ಬಾಲ್ ಹಾಕ್ ನಾ.
ನಾ ಅಡಿ ಮಾಡಕಪ್ಪ, ನಿಮ್ಮ ನೋಡ್ಕೊಂತಿದ್ರೆ. ಬಾಯ್ ಬಾಯ್.
ಫೋರ್ ಫೋರ್. ಏನು ಮಾಡಕ್ ಕುಂತಾಳ ನೋಡೋಣ ಬರ್ರಿ ಫ್ರೆಂಡ್ಸ್.
ಹೋಳಿಗೆ ಮಾಡ್ತೀಯ?
ಏನು ಮಾಡ್ತಿದ್ದಾರೆ ನೋಡೋಣ ಬನ್ನಿ ಫ್ರೆಂಡ್ಸ್. ಡುಮ್ಮಿ ಏನು ಮಾಡಕ್ ಕುಂತಾಳ ನೋಡೋಣ ಬನ್ನಿ. ನಿನ್ನೆ ಫುಲ್ ಸಿಟ್ಟಾಗ್ಬಿಟ್ಟಿದ್ದಾಳೆ, ಮಾತಾಡ್ತಾ ಇಲ್ಲ. ಇನ್ನು ಎಷ್ಟೊತ್ತಾಗತ್ತ ಹೋಳಿಗೆ?
ಹೇಳಿ.
ಹಾಂ, ಎಷ್ಟೊತ್ತಾಗತ್ತೆ ಇನ್ನು ಹೋಳಿಗೆ ಮಾಡೋದು?
ಏನು ಆಯ್ತಲ್ಲ, ಇದಿಷ್ಟ ಐತೆ. ಅದ್ರಾಗ ಇವನೊಬ್ಬ ಇದು ಆಗ್ತಾನ ಮಾಡ್ತಾನ ಆಗ್ತಾನ ಮಾಡ್ತಾನ. ಸುಮ್ಮನೆಪ್ಪ
ಏನು ಮಾಡ್ತಿದ್ದೀರಾ ಮಗನೇ?
ಪ್ರಿಯ, ಏನ್ ಮಾಡಕುಂತಪ್ಪ? ಅವನಿಗೆ ಇವಾಗ ಇದು ಉಣ್ಣಬೇಕಂತೆ. ಹ್ಮ್ ಅಲ್ಲಿ ತಗೊಂಡ್ ತಗೊಂಡ್ ತಿಂತಾನ. ಸೂಪರಾ? ಹ್ಮ್ ಸೂಪರ್.
ಹೋಳಿಗೆ ಇನ್ನು ಯಾವಾಗ ಹೋಳಿಗೆ ಮಾಡ್ತೀರಿ? ಯಾವಾಗ ಗುಡಿಗೆ ಹೋಗ್ಬೇಕು ಇನ್ನು?
ಹ್ಮ್ ಒಬ್ಬಾಕಿ ಮಾಡ್ಕೊಂತೀನಿ ಅಪ್ಪ ನಾನು. ಏನ್ ಜಗ್ಗಿ ಬಂದಿದಾರ? ಲೇಟಾಗಿ ಎದ್ದೀವಿ ಲೇಟಾಗಿ ಎದ್ದೀವಿ ಫ್ರೆಂಡ್ಸ್. ಎಲ್ಲರ ಮನೆಗೆ ಅವಲೇ ಹೋಳಿಗೆ ಆಗ್ಬಿಡವ. ಅವೆಲ್ಲ ಎಲ್ಲರೂ ಗುಡಿಗೆ ಹೋಗಿ ಬಂದು ಊಟ ಊಟ ಮಾಡ್ತಿದ್ರನ. ನನ್ನ ಮಗ ಹಿಂಗೆ ಮಾಡಕ್ ಕುಂತಾನ. ಎಲೆ ತಿಡಿ ಹಾಕಿದ್ರೆ ತಾನು ಮಡಿಸಿ ಮಡಿಸಿ ಹಿಂಗೆ ಹಾಕ್ತಾನ. ಲೇಟಾಗಿ ಒಂದು ಎದ್ದಿ ತಗಪ್ಪ, ನೀನೇ ಮಾಡೋದು ಹಿಡಿ ಮಾಡ. ಗ ಇವನ್ ಹಿಂಗೆ ಈ ಥರ ಹುಡುಗ ಇದ್ರೆ ಹೆಂಗ್ರಿ?
ಇನ್ನು ಸ್ವಲ್ಪ ಐತೆ, ಸ್ವಲ್ಪ ಈಗ ಮಾಡಿ ನಿನ್ನ ಅನ್ನ ಬದನೆಕಾಯಿ ಹೋಳಿಗೆ ಸಾರು ಆಗಿದೆ. ಇನ್ನೇನು ಸೊಂಡಿಗೆ ಹಪ್ಪಳ ಹೋಳಿಗೆ ಕೊರಿಯೋದಷ್ಟೇ ಕೊರ್ದು.
ಸೊಂಡಿಗೆ ಬೇಡ, ಹಪ್ಪಳ ಒಂದೇ ಕೊರಿ.
ಹ್ಞೂ ಹಪ್ಪಳ ಹೋಳಿಗೆ ಕೊರ್ದು ಗುಡಿಗೆ ಹೋಗಿ ಬರ್ತೀವಿ. ನೀವು ಬನ್ನಿ, ಕರ್ಕೊಂಡು ಹೋಗ್ತೀವಿ. ಬೇಗನೆ ಹೋದ ಹೋದ್ ಹೋಗ್ತಿದ್ವಿ. ಇನ್ನೇ ಸ್ವಲ್ಪ ಇವ್ರು ಮಾಡಿದ್ದೊಂದು ಮಿಸ್ಟೇಕಿಂದ ಇದಿಷ್ಟೇ ನೋಡ್ರಿ. ಇಷ್ಟೊತ್ತಿಗೆ ಅವೆಲ್ಲ ನಮ್ಮ ಮನೆ ಊಟ ಅಡಿಗೆ ಆಗ್ಬಿಡ್ತಿತ್ತು. ಒಂದು ಸಾರಿನ ಕೇಳ್ತಾನೆ ನೋಡು, ಒಂದು ಸಾರಿ ಕೂಡ ಕೇಳಲ್ಲ.
ತಪ್ಪೇ ಮಾಡಿಲ್ಲ ಅಂದ್ಮೇಲೆ ಯಾಕೆ ಸಾರಿ ಕೇಳಬೇಕು?
ತಪ್ಪೇ ಮಾಡಿಲ್ಲ ಅಮ್ಮ. ನಿಮ್ಮನೆ ಬಿಟ್ಟು ಹಿಂಗಿದ್ರೆ ಸುಮ್ಮನೆ ಇದ್ರೆ ನೀವು ಒಂದ್ ಮಾತನ್ನ ಹೇಳಿಲ್ಲ ಎಲ್ಲಿಗೆ ಹೋಗ್ತಾನಂತ. ಡ್ಯೂಟಿಲಿಂದ ಬಂದ್ರು, ಬಂದು ಎಲ್ಲಿಗೆ ಹೋಗ್ತೇನೆ ಕೇಳಿದ್ರೆ ಇಲ್ಲೇ ಹೋಗಿ ಬರ್ತೀನಿ ಅಂದ್ರು. ಹೇಳಿ. ಹ್ಮ್ ಹ್ಮ್ ಕೇಳಿದೆ. ಒಂದ್ ಮಾತನ್ನ ಹೇಳ್ದಂಗ ಅವ್ರ ಫ್ರೆಂಡ್ಸ್ ಬಂದಿದ್ರಂತ ಊರ್ಲಿಂದ, ಅಲ್ಲಿ ಹೋಗ್ಬಿಟ್ಟಾರ.
ಹ್ಞೂ
ಇಲ್ಲಿ ನೋಡಿ ಎಷ್ಟೊತ್ತಾಯ್ತು, ಇನ್ನೂ ಬರವಲ್ದು. ನೈಟ್ ಏಳು ಗಂಟೆ ಆಯ್ತು. ಅವಾಗ ಬರ್ತಾರೆ ಇವಾಗ ಬರ್ತಾರೆ ಅಂತ ಕಾದ ಇನ್ನೂ ಬಂದಿಲ್ಲ. ಮತ್ತೆ ಫೋನ್ ಮಾಡಿದೆ, ಫೋನ್ ರಿಸೀವ್ ಮಾಡಲಿಲ್ಲ. ನನಗೆ ತುಂಬ ಕೋಪ ಬಂತು, ಹೋಗ್ಲಿ ಬಿಡ ಅಂತ ಸುಮ್ಮನೆ ಆದೆ. ಮತ್ತೆ ಟಾ ಫೋನ್ ಮಾಡಿದೆ, ಇಲ್ಲೇ ಅದೀನಿ ಬರಕ್ ಕುಂತೀನಿ ಅಂತಂದ್ರು. ಆಮೇಲೆ ಮಳೆ ಜಗ್ಗಿ ಬರಕ್ ಕುಂತೈತೆ, ಗುಡುಗು ಸಿಡಿಲು ಫುಲ್ ಐತೆ, ಕರೆಂಟ್ ಇಲ್ಲ. ನನಗೆ ಜಗ್ಗಿ ಭಯ ಬರಕ್ ಕುಂತ್ಬಿಡತ್ತೆ. ಏ ಆಮೇಲೆ ಫೋನ್ ಮಾಡಿ ಇಲ್ಲ ಅದೀನಿ ಬರ್ತಿದ್ದೀನಿ ಅಂತ. ಎದಕ್ಕೆ ಒಂದು ಮಾತು ಹೇಳಿದ್ರೆ ನಾನೇನು ಕಾ ಹೋಗ್ಬೇಡ ಅಂತಿದ್ನ. ಅದಕ್ಕೆ ಫ್ರೆಂಡ್ಸ್ ಸಿಟ್ಟಾಗಿದ್ದು. ಅದಕ್ಕೆ ಅಷ್ಟೇ ಜಗಳ, ಏನು ತುಂಬ ಏನು ಸೀರಿಯಸ್ ಏನಿಲ್ಲ, ಅಷ್ಟೇ ಜಗಳ. ಹಂಗೆ ಜಗಳ ಆಡ್ತಿರ್ತೀವಿ ಎಲ್ಲರ ಮನೇಲಿ ಇದ್ದಿದ್ದೆ. ಇಲ್ಲಿ ನೋಡ್ರಿ ಮಾಡಿದಾನೆ ಇವನ್ ಇಲ್ಲಿ ನಮ್ಮ ಪ್ರಾಣ. ಅದ್ರ ಹುಚ್ಚು ಹುಚ್ಚು ಇದು ಮಾಡ್ತಿದ್ದೇನಕ್ಕ. ಪ್ರಿಯ ಮಾಡ್ಬಾರ್ದು, ಅದು ಎಣ್ಣೆ, ಅದು ಎಣ್ಣೆ.
ಇಲ್ಲಿ ನೋಡಿ ಫ್ರೆಂಡ್ಸ್, ನೋಡ್ರಿ ನಮ್ಮನು ಇನ್ನೊಬ್ಬರು ಹೋಳಿಗೆ ಮಾಡೋಕೆ ಬಂದಿದ್ದಾರೆ. ಇವರು ಹೆಸರು ಬಂದ್ಬಿಟ್ಟು ಪ್ರಿಯಾಂಶ್ ಭಟ್ ಅಂತ. ಇವರು ಫ್ರಾನ್ಸಿಂದ ಬಂದಿದ್ದಾರೆ. ಇವರು ಚೆಫ್, ಫಾರಿನ್ ಚೆಫ್ ಇವರು. ಇವರು ಮಾಡೋ ಸ್ಟೈಲ್ ನೋಡ್ರಿ, ಹೋಳಿಗೆನ ಒಂದೇ ನಿಮಿಷದಲ್ಲಿ ಮಾಡಿ ಮುಗಿಸ್ಬಿಡ್ತಾರೆ. ನೋಡ್ರಿ ಇಲ್ಲಿ ಮಾಡಿ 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 ಏರೋ ಎಷ್ಟು ಪಕ್ಕ
ಮಾಡಿ ಮಾಡಿ ಅಲ್ಲೇ ಅಲ್ಲೇ ಆಗ್ತಾನ ಪ್ರಿಯ. ಡಬಲ್ ಡಬಲ್ ಬದುಕರ್ತಿ ಮಗನೇ.
ಎಷ್ಟು ಮಾಡಿ ಹಾಕಿದಾರೆ ನೋಡ್ರಿ ಆಗಲೇ ಒಂದು ನಿಮಿಷದಲ್ಲಿ.
ತೀಡ್ಬೇಡಪ್ಪ, ನಾನು ತೀಡ್ಕೇನ್, ಸುಮ್ಮನೆ. ಹ್ಞೂ
ಪ್ರಿಯಾಂಶ್, ಏ ಚೆಫ್, ಫಾರಿನ್ ಚೆಫ್, ಆಯ್ ಮಾಡ್ರಿ ಇಲ್ಲಿ ಪ್ರೇಕ್ಷಕರಿಗೆ.
ಅದ ಕಾಲ್ ಇಟ್ಕೊಂಡು ತೀಡೋದ್ ನೋಡ್ರಿ ಅವನ್ನ. ಪ್ರಿಯ ನೀನೆಲ್ಲ ಕೆಡಿಸ್ತೀಯಪ್ಪ, ಗುಜೇಜಿಗೆ ಬರ್ತಿಲ್ಲ. ಅಲ್ಲಿ ಅದಕ್ಕೆ ಆಗ್ತಿ ದೀಡಿ
ಇಲ್ಲಿ ನೋಡ್ರಿ ಫ್ರೆಂಡ್,
ದೀಡಿ ದೀಡಿ ಅಲ್ಲಿ ಅದಕ್ಕೆ ಆಗ್ತಿ.
ಯಾರು ಕಲ್ಸ್ಯಾರ? ಯಾರು ನೋಡಿ ಕಲ್ಸ್ಯಾರಪ್ಪ, ನೋಡಿ ಕಲ್ತಾನ. ಯಾರಂಗೆ ಕಲ್ಸ್ಯಾರಪ್ಪ ಅಮ್ಮಗ ತೀರ್ತೀಳ ಅಲ್ಲಿ ಆಗ್ತಾನ.
ಏಯ್, ನೀವೆಲ್ಲ ಹಾಕಿರೋದ ನೆಲದಾಗ ಅದ್ರಾಗ ಇದ್ರಾಗ ಉಳ್ಳಾಡ್ಸಿದ್ ನಾವು ತಿನ್ಬೇಕೇನು?
ಬೈತಾನಲ್ಲ ಅಪ್ಪಗ. ನೋಡಿ ಫ್ರೆಂಡ್ಸ್, ಈಗ ಆಯ್ತು ಮಾಡೋದು. ಈಗ ಗುಡಿಗೆ ಹೋಗ್ಕೊಂತೀವಿ, ಗಣೇಶನ ಗುಡಿಗೆ ಕಾಯಿ ಆಡ್ಸ್ಕೊಂಡು ಬರ್ತೀವಿ. ಬನ್ನಿ ಹೋಗೋಣ.
ಇಲ್ಲೆಲ್ಲ ಮಕ್ಕಳು ಪಟ್ಟಿ ಎತ್ತಿ ಚೆನ್ನಾಗಿ ಕೂಡಿಸಿದ್ರು. ಗಣೇಶನ ಚೆನ್ನಾಗಿ ಡೆಕೋರೇಷನ್ ಎಲ್ಲ ಮಾಡಿದ್ರು. ನಾವು ದರ್ಶನ ಮಾಡ್ಕೊಂಡು ಹಾಗೆ ಗುಂಜಿ ಕೂತ್ಕೊಂಡೆ ಒಂದು ಹನ್ನೊಂದು.
ನೋಡಿ, ಹೋಳ್ಗಿ ಮತ್ತೆ ಹುಣ್ಣ ಕ- ಕ- ಸ್ವಲ್ಪ ಹುಣ್ಣ ಕಾಲಾದಾಗ ಈ ಥರ ಪೂರೆ, ಹೋಳ್ಗಿ, ಪೂರೆ, ಸೊಂಡಿಗೆ, ಹಪ್ಪಳ, ಅನ್ನ, ಹೋಳ್ಗೆ ಸಾರು, ಬದನೆಕಾಯಿ ಪಲ್ಯ ಇಷ್ಟು ಮಾಡಿದ್ದೀನಿ. ಈಗ ಊಟ ಮಾಡ್ಕೊಂತೀನಿ. ಬನ್ನಿ ನೀವು ಊಟ ಮಾಡೋಣ. ಎಲ್ರಿಗೂ ಗೌರಿ ಗಣೇಶ ಹಬ್ಬದ ಆರ್ಥಿಕ ಶುಭಾಶಯಗಳು. ಬನ್ನಿ ಊಟ ಮಾಡೋಣ, ಹಬ್ಬದ ಊಟ. ಹಾಯ್ ಎಲ್ಲರಿಗೂ ನಮಸ್ಕಾರ. ಹೇಗಿದ್ದೀರಾ? ಚೆನ್ನಾಗಿದ್ದೀರಾ ಅನ್ಕೊಂತೀನಿ. ನೋಡಿ, ನಮ್ಮ ಮನೇಲಿ ಹುಡುಗರು ಡ್ಯಾನ್ಸ್ ಆಡ್ತಿದ್ದೇವೆ, ನೋಡಕ್ಕೆ ವೀಸ್ ಬಂದಂಟಿ. ಹಾಯ್ ಹಾಯ್ ಬರ್ ಹಾಯ್.
ನೃತ್ಯ ಪ್ರದರ್ಶನಕ್ಕೆ ಬಂದಿರುವ ನೃತ್ಯ ಪಡೆಗಳು ವೇದಿಕೆಯ ಎಡಭಾಗದಲ್ಲಿ ಶಿಸ್ತಾಗಿ ಕುಳಿತುಕೊಳ್ಬೇಕು. ಅಲ್ಲಿ ನಮ್ಮ ಸದಸ್ಯರುಗಳು ಬರುವಂತ.
ಅಲ್ಲಿ ಮಕ್ಕಳು ಚೆನ್ನಾಗಿ ರೆಡಿಯಾಗಿ ಬಂದಿದ್ದು ಗೊತ್ತಾ, ಕ್ಯೂಟ್ ಕ್ಯೂಟ್. ಹಾಗೆ ಗಣೇಶನ ನೋಡಿ, ಇದೇ ಗಣೇಶ ಕೂಡಿಸಿದ್ದಲ್ಲಿ ನೋಡಿ ಎಷ್ಟು ಸಣ್ಣ ಸಣ್ಣ ಮಕ್ಕಳು ಚೆನ್ನಾಗಿ ಡ್ಯಾನ್ಸ್ ಮಾಡ್ತಿದ್ವು. ಗರ್ಲ್ಸ್ ಆ್ಯಂಡ್ ಬಾಯ್ಸ್ ನೋಡೋಕ್ಕೆ ಚೆನ್ನಾಗಿ ಕಾಣ್ತಿತ್ತು. ತುಂಬ ಎಂಜಾಯ್ ಮಾಡಿದೆ ಡ್ಯಾನ್ಸ್ ನೋಡ್ಕೊಂತ ಮಕ್ಕಳನ್ನ. ಹಾಗೆ ಇಲ್ಲಿ ಡ್ಯಾನ್ಸ್ ಮಾಡ್ತಿದ್ರಲ್ಲ, ಈ ಸೌಂಡು ಹಾಕೋ ಹಾಗಿಲ್ಲ, ಅದಕ್ಕೆ ಮ್ಯೂಟ್ ಮಾಡಿದ್ದೀನಿ. ಇಲ್ಲಿ ಡ್ಯಾನ್ಸ್ ಮಾಡ್ತಿದ್ರೆ ನಮ್ಮ ಪ್ರಿಯಾಂಶಿ ಕೂಡ ಇಲ್ಲಿ ಡ್ಯಾನ್ಸ್ ಮಾಡ್ತಿದ್ದಾನೆ. ಅವ್ನು ನೋಡಿ ತುಂಬ ಖುಷಿ ಹಾಕೊಂತಿತ್ತು. ಹಾಯ್ ಮಾಡ್ಕೊಂತ ಅಲ್ಲಿ ಸಾಂಗ್ ಬರ್ತಿದೆ. ಅಲ್ಲಿ ನೋಡವಲ್ಲ ಅವ್ನು ಸ್ಟೇಜ್ ಮೇಲೆ ಮಾಡೋದು. ಅವನೇ ಕುರ್ಚಿ ಮೇಲೆ ಕುಂತು ನಾನು ನೋಡೋಕ್ಕೂ ಬಿಡವಲ್ಲ, ಇಲ್ಲ ನನ್ನ ನೋಡಿ ನನ್ನ ನೋಡು ಅಂತ ಸುಮ್ಮನೆ ಡ್ಯಾನ್ಸ್ ಮಾಡ್ತಿದ್ದಾನೆ. ತುಂಬ ಕ್ಯೂಟಾಗಿ ಎಲ್ಲ ಮಕ್ಕಳು ಚೆನ್ನಾಗಿ ಡ್ಯಾನ್ಸ್ ಮಾಡಿದರು. ಓಕೆ, ನೋಡಿದ್ರಲ್ವಾ, ಈಗಿತ್ತು ನನ್ನ ಗಣೇಶನ ಹಬ್ಬ. Parujan YouTube channel like ಮಾಡಿ, ಶೇರ್ ಮಾಡಿ, ಹಾಗೆ ಕಮೆಂಟ್ ಮಾಡಿ, ಹಾಗೆ ಸಬ್ಸ್ಕ್ರೈಬ್ ಮಾಡ್ಕೊಳ್ಳಿ. ನಿಮ್ಮ ಸಪೋರ್ಟ್ ನನಗೆ ತುಂಬಾ ಮುಖ್ಯ. Thank you for watching.